ಬನ್ನಿ ಸ್ವಾಮಿಯಾರ, ಬನ್ನಿ ಬನ್ನಿ. ಹಾ, ನೀವು ಹೇಳ್ದಂಗೆ ಎಲ್ಲ ರೆಡಿ ಆಗೈತೆ, ಒಳಗೆ ಬನ್ನಿ.
ಅಲ್ಲ, ನಮ್ಮ ಅತ್ತೆ ಬಾಬಾ ಒಂದೊಂದ್ಸಲಿ ದೆವ್ವ ಬಂದಿರೋ ತಳ ಥರನೇ ಆಡ್ತಾಳೆ. ಆದ್ರೆ ನಮ್ಮ ಮನೇಲಿ ನಿಜವಾಗ್ಲೂ ಅವರಿಗೆ ದೆವ್ವ ಸೇರ್ಕೊಂಡಿದ್ಯಾ, ಅದಕ್ಕೆ ಹಂಗೆ ಆಡ್ತಿದ್ದಾರ ಏನೋ ನಂಗೊಂದು ತಿಳಿಯೋದಿಲ್ಲ. ಆದ್ರೆ ಈ ಅಪ್ಪ ಬಂದಿರೋ ಅವತಾರ ನೋಡಿದ್ರೆ ನಿಜವಾಗ್ಲೂ ನಿಮ್ಮ ಮನೇಲಿ ದೆವ್ವ ಐತೆ ಅಂತ ಅನಿಸ್ತೈತೆ.
ಎಲ್ಲಿ ಎಲ್ಲಿ ಆಕೆ? ಆಕೆಯನ್ನು ದರದರನೆ ಎಳೆದು ತನ್ನಿ ನನ್ನ ಮುಂದೆ.
ಅಲ್ಲ ಕಣಸ್ವಾಮಿ, ಆ ಆ ನಮ್ಮತ್ತೆ ನೋಡಿದ್ರೆ ದೆವ್ವ ಹಿಡ್ಕೊಂಡೈತೆ ಅಂತ ಗೊತ್ತು. ಆ ನಾವೇನಾದ್ರೂ ದರ ದರನೇ ಅಂತ ತಂದಿಟ್ರೆ ಅವರು ನನ್ನನ್ನು ದರ ದರನೇ ಅಂತ ಎರ್ಕೊಂಡೋಗಿ ಎಲ್ಲಾರನು ಕುಯ್ಕೊಂಡು ತಿನ್ಬಿಡ್ಲಿ ಅಲ್ವಾ?
ಹ್ಮ್, ಹೌದೌದು, ನಮ್ಮ ದುರ್ಗವ್ವ ಹೇಳ್ತಿರೋದು ಕರೆಕ್ಟು. ಹಾಂ, ಅಕಸ್ಮಾತ್ ಏನಾದ್ರೂ ನಮ್ಮ ದುರ್ಗವನ್ನ ಕರ್ಕೊಂಡೋಗಿ ಎಳ್ಕೊಂಡು ತಿನ್ಬಿಟ್ರೆ ಏನು ಮಾಡೋದು ಆಮೇಲೆ? ಹುಚ್ಚು ಹುಚ್ಚು ಭ್ರಮೆಯಲ್ಲಿದ್ದೀರಾ ನೀವೆಲ್ಲರೂ. ಆ ದೆವ್ವ ನಾನಿದ್ದೀನಿ ಅಂತ ಗೊತ್ತಾದ್ಮೇಲೆ ಒಂದು ಮೂಲೆಯನ್ನು ಸೇರ್ಕೊಂಡಿರತ್ತೆ. ಹಾ, ಅದಕ್ಕೆ ನಿಮ್ಮ ಅತ್ತೆಗೆ ದಿಗ್ಬಂಧನ ಹಾಕಿಟ್ರೆ ಮತ್ತೆ ಆ ದೆವ್ವ ನಿಮ್ಮತ್ತೆ ಮೈಯೊಳಗಡೆ ಸೇರ್ಕೊಳ್ಳಲ್ಲ. ನಿಮ್ಮತ್ತೆ ನನ್ನನ್ನು ನೋಡಿ ವಿಲ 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 ಅಂತ ಆ ನಡುಗ್ತಾ ಇರ್ತಾರೆ, ಎದ್ರುಕೊಂತಾರೆ, ಅಷ್ಟು ಗಾಬರಿಯನ್ನು ಒಳಗೊಂಡಿರ್ತಾರೆ. ಎಳೆದುತಾ.
ಇವನ್ ಮುಸುಡಿಗೆ ಸ್ಟಾಕ. ಆ ಅದೇನು ಚಿಕ್ಕ ಹುಡುಗಿನ ಹೋಗಿ ಹಿಂಗೆ ಕರ್ಕೊಂಡು ಬರೋದಕ್ಕೆ ಚಾಕ್ಲೇಟ್ ಕೊಡ್ತೀನಿ ಬಾರವ್ವ, ಅದು ಕೊಡ್ತೀನಿ ಬಾರವ್ವ ಅಂತ ಹೇಳಿ ನೈಸ್ ಬೂಸು ಮಾಡಿ ಕರ್ಕೊಂಬರಕ್ಕೆ ಅದು ನಮ್ಮತ್ತೆ ನಮ್ಮತ್ತೆ ನಮ್ಮತ್ತೆಗೆ ದೊಡ್ಡ ದೆವ್ವ ಹಿಡ್ಕೊಂಡೈತೆ, ನನ್ನನ್ನು ಎಳ್ದುತ್ತಾ ಎಳ್ದುತ್ತಾ ಅಂತನಲ್ಲ. ಎಲ್ಲೋಗ್ಬಿಟ್ರಿ ಎಲ್ಲ? ಒಬ್ರು ಕಾಣಿಸ್ತಾನೆ ಇಲ್ಲ. ಅಡಿಗೆ ಮನೇಲಿ ಇದ್ದ ದುರ್ಗನೂ ಇಲ್ಲ, ನನ್ನ ಮಗನೂ ಇಲ್ಲ. ತಿಂಡಿ ತಗೊಂಡು ಕೊಟ್ರೆ ಇದೇನಿದು ಒಬ್ರದ್ದು ವಾಯ್ಸೆ ಬರ್ತಾ ಇಲ್ಲ. ದುರ್ಗವಾ, ದುರ್ಗವಾ, ಧ್ರುವ, ಏ ಧ್ರುವ, ಎಲ್ಲಪ್ಪ ಇದ್ದೀರಾ ಇಬ್ರು? ಎತ್ತಾಗೋದ್ರು ಏನೋ ಒಂದು ಕಾಣಲ್ಲ. ಅಂದ್ರೂ ನಮ್ ದುರ್ಗವ್ವ ಮಾತ್ರ ನೋಡು, ಆ ಕ್ವಾಡ್ಬಳೆ ಚಕ್ಲಿ ಮಾತ್ರ ಚೆನ್ನಾಗಿ ಮಾಡಿದ್ಲು. ಆ ಗರಿ ಗರಿ ಆಗಿದ್ದ ಕಣವ. ನಾನೇ ಹತ್ತತ್ರ ಇಲ್ಲಾಂದ್ರೆ ಒಂದು ಹದಿನೈದು ಇಳಿಸ್ಬಿಟ್ಟಿದ್ದೀನಿ. ಔ ನೋಡವ, ನನ್ನ ದುರ್ಗ ಒಂದ್ರಲ್ಲಿ ಮಾತ್ರ ಊಟ ತಿಂಡಿಗೆ ಏನು ಕೊರತೆ ಆಗಂಗ್ ಮಾಡಲ್ಲ. ಹಾ, ಒಂಚೂರು ಪೆದ್ದಿ ಥರ ಆಡೋದ್ ಬಿಟ್ರೆ ಇನ್ನೇನಿಲ್ಲ. ಇವಾಗೆಲ್ಲ ಗೊತ್ತಾಯ್ತೈತೆ ನನ್ನ ಸೊಸೆಗೆ, ನಾನು ಅಂದ್ರೇನು ನನ್ನ ಸೊಸೆ ಅಂದ್ರೇನು ಎಲ್ಲ ಕಲ್ಸ್ಕೊಟ್ಟಿದ್ದೀನಿ. ಆ ಯಾರಿದು? ಆ ಈ ಅಪ್ಪ ಯಾಕೆ ನಮ್ಮನೆಗೆ ಬಂದಿದ್ದಾರೆ? ಏನಿದು ಅವತಾರ? ಅಬ್ಬಬ್ಬಬ್ಬಬ್ಬಾ, ನನ್ಗೆ ಯಾಕೋ ದಿಗ್ಲೈತೈತಲ್ಲಪ್ಪೋ. ಯವ್, ಯಾರಯ್ಯ ನೀನು? ಹಾ, ಹೇಳ್ದಾನೆ ಕೇಳ್ದಾನೆ ನಮ್ಮ ಮನೆ ಒಳಗಡೆ ನುಗ್ಗಿದೀಯಲ್ಲ. ಹಾ, ಯಾರಯ್ಯ ನಿನಗೆ ಮನೆ ಒಳಗಡೆ ಬಾ ಅಂತ ಹೇಳಿದ್ದು? ಏ ಏನೇ ದುರ್ಗವ್ವ, ನಿಂಗೆ ಅಷ್ಟು ಗೊತ್ತಾಗಕ್ಕಿಲ್ಲೇನು? ಆ ಇವರೆಲ್ಲ ಸರಿ ಇಲ್ಲ ಇವರು. ಹಾ, ಈ ಬುಡ್ಬುಡಿಕೆ ಮಾಡೋರು ಇವರು ಅವರು ಇವರು ಅನ್ಕೊಂಡು ಮನೆ ಒಳಗಡೆ ಬಂದ್ಬಿಡ್ತಾರೆ. ಆಮೇಲೆ ಮನೇಲಿ ಏನೇನ್ ಇರ್ತದೋ ಅದನ್ನೆಲ್ಲ ದೋಚಿ ಇಟ್ಕೊಂಡು ಹೋಯ್ತಾರಂತ ನ್ಯೂಸ್ ಪೇಪರ್ ಅಲ್ಲೆಲ್ಲ ಬಂದಿಲ್ವೇನೆ? ಅಬ್ಬಬ್ಬಬ್ಬ, ಅದೆಲ್ಲ ತಿಳ್ಕೊಬೇಕು ಕಣೆ ನೀನು. ಕಳ್ರು ಕಾಟ. ಆ ಆ ಥರ ವೇಸಾಗಿ ಸಾಕೊಂಡು ಪಾಪ ಅವ್ರು ನೀಯತ್ತಾಗಿ ಮಾಡ್ತಿರ್ತಾರಲ್ಲ ನೋಡು, ಅವರು ಸುಮಾರಾಗಿರ್ತಾರೆ. ಈ ಆ ಥರ ಬೇರೆಯವರು ಮೋಸ ಹಾಕ ಆ ಥರ ಬಟ್ಟೆಗಳೆಲ್ಲ ಹಾಕೊಂಡ್ಬಂದ್ಬಿಟ್ಟು ಮನೆನ ದೋಚ್ಕೊಬಿಡ್ತಾರೆ. ಹಾ, ಮಾಡೋರು ನಿಯತ್ತಾಗಿ ಮಾಡೋರ್ಗು ಹೆಸರಿಲ್ಲ ಬಿಡು. ಈ ಯಾರನ್ನ ನಂಬೋದು ಯಾರನ್ನ ಬಿಡೋದು ಅಂತನೂ ಗೊತ್ತಿಲ್ಲ. ಹಾ, ಮತ್ತೆ ಈ ಅಪ್ಪನ ಕಳ್ಸು. ಹಾ, ನೋಡಿದ್ರೇನೆ ಭಯ ಆಯ್ತೈತೆ.
ಮುಚ್ಚು ಬಾಯಿ ಪ್ರೇತ, ನಿನಗೆಷ್ಟು ಕೊಬ್ಬಿದೆ. ಓಂ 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 ಫಟ್ ಸ್ವಾಹ, ಓಂ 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 ಫಟ್ ಸ್ವಾಹ. ನಿನ್ನನ್ನಂತೂ ನಾನು ಸುಮ್ಮನೆ ಬಿಡೋ ಮಾತೇ ಇಲ್ಲ. ಎಷ್ಟುದ್ದ ಮಾತಾಡ್ತಿದ್ಯಾ ನೀನು? ಹಾ, ನಿನ್ನೊಳಗಡೆ ಭೂತ ಇದೆಯಾ, ಪ್ರೇತ ಇದೆಯಾ, ಮೋಹಿನಿ ಇದೆಯಾ? ಹಾ, ಏನಿದೆ ಏನಿದೆ ಈ ಮನೇಲಿ ಅಂತೂ ಖಂಡಿತ ಸಮಸ್ಯೆ ಇದೆ.
ಅಲ್ಲ ಇವಯ್ಯ ಬಾಯಿ ಬಂದಂಗೆ ಏನೇನೋ ಮಾತಾಡ್ತಾವನಲ್ಲ, ಇವರೆಲ್ಲ ನೋಡಿದ್ರೆ ಸುಮ್ಮನೆ ನಿಂತವ್ರೆ. ಆ ಲೋ ಕುಳ್ಳಪ್ಪ, ನನ್ನ ಗಂಡ ಅನ್ಸ್ಕೊಂಡಿರೋನೆ, ನೀನೇನ್ ಪೆದ್ನ ದಡ್ನ? ಹಾ ಮದ್ದು ಅಯ್ಯಪ್ಪನ ಒದ್ದು ಈಚೆ ಹಾಕು.
ಹಂಗೆಲ್ಲ ಮಾತಾಡ್ಬಾರ್ದು, ಶಾಂತಳಾಗು ಶಾಂತಳಾಗು.
ಯಾರ್ರೀ ಅದು ಶಾಂತಾಗಿತ್ತ ಅನ್ಕೊಂಡು ಹೊಸ ಹೆಸರು ಇಟ್ಕೊಂಡಿದ್ಯೇನೋ? ಹಾ, ನಾನು ಬಾಯಿ ಮುಚ್ಕೊಂಡಿದ್ರೆ ಸರಿ. ನನ್ ಶಾಂತಾಗಿಂತ ಅಂತ ಕರೆದ್ರೆ ಮಕ್ಕದ ಮೇಲೆ ಹಾಕ್ತೀನಿ. ನನಗೆ ಗೊತ್ತು ನಿಮ್ ಹಳೆ ಡವು ಆ ಶಾಂತ ಅನ್ನೋದು ನನಗೆ ಗೊತ್ತಿಲ್ವಾ? ಅಬಾ ಬಾ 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 ಬಾ. ಹಾ ಹ್ಮ್ ಸೊಸೆ ಅವಳೆ ಮಗ ಅವನೇ ಅನ್ನೋದು ಏನೋ ಬುದ್ಧಿ ಇಲ್ಲ. ಶಾಂತಳಾಗು ಶಾಂತಳಾಗು ಅಂತೀಯ ನೀನು.
ಅಯ್ಯಯ್ಯೋ ಅಮ್ಮ ತಾಯಿ, ನಾನಂದಿದ್ದು ನಿನ್ ಕೋಪನ ಕಡಿಮೆ ಆಗಿ ಶಾಂತ ರೂಪಕ್ಕೆ ಬಾ ಅಂತ ಹೇಳಿದ್ದು ಅಷ್ಟೇ ಕಣಮ್ಮ. ನೀನು ಅಲ್ಲೇ ನಿಂತ್ಕೋ ನಿಂತ್ಕೋ. ಆ ಪುರೋಹಿತ್ರನ ನಾನೇ ಕರ್ಸಿರೋದು. ಈ ಮನೇಲಿ ಒಂದು ದೆವ್ವ ಸೇರ್ಕೊಂಬಿಟ್ಟೈತೆ, ಆ ದೆವ್ವನ ಓಡಿಸ್ಬೇಕು ಅಂತಾನೆ ಬಂದಿರೋದು. ನೀನು ಸೈಡಿಗೆ ಬಾ, ಎಲ್ರಿಗೂ ಒಬ್ಬೊಬ್ರಿಗೆ ಪೂಜೆ ಮಾಡ್ತೀವಿ, ಮಾಡ್ತಾರಂತೆ ಅವರು. ಆಮೇಲೆ ದೆವ್ವ, ಈ ಮನೇಲಿರೋ ದೆವ್ವ ಹೊಂಟೋಗ್ಬಿಡತ್ತೆ.
ಈ ಏನ ಈ ಮನೇಲಿ ದೆವ್ವನ? ಅಲ್ಲ, ನಾನು ಇಷ್ಟು ವರ್ಷದವಿಂದ ನಾನು ನೋಡ್ತಾನೆ ಇದ್ದೀನಿ, ಒಂದ್ಸಲಿನೂ ಜಕ್ಕಂಡಿಲ್ಲ, ಬೆಚ್ಚಿ ಬಿದ್ದಿಲ್ಲ. ಹಾ ದೆವ್ವ ಆಯ್ತಂತ ದೆವ್ವ. ಏ ಏನ್ರಿ ನಿಮ್ಗೆ ತಲೆಗಿಲಿ ಕೆಟ್ಟೈತೇನ? ಒಳ್ಳೆ ಚಿಕ್ಕ ಮಕ್ಳ ತರ ದೆವ್ವ ಗಿವ್ವ ಅಂತ. ಏ ನಡೀರಿ ನಡೀರಿ.
ನೋಡಿದ್ರ ಗೌಡ್ರೆ, ದೆವ್ವನ ಹೋಗೋದಕ್ಕೆ ಖಂಡಿತ ಇವ್ರಿಗೆ ಸ್ವಲ್ಪನೂ ಅವಕಾಶ ಮಾಡ್ಕೊಡ್ತಾ ಇಲ್ಲ. ಅದಕ್ಕೆ ಇವ್ರಿಗೆ ಇಷ್ಟ ಆಯ್ತಾ ಇಲ್ಲ, ಅದಕ್ಕೆ ಬೇಡ ಕಳಿಸಿ ಅಂತ ಹೇಳ್ತಾ ಇದ್ದಾರೆ ನೋಡಿ. ಓಂ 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 ಫಟ್ ಸ್ವಾಹ, ಮೋಹಿನಿ ಪಿಶಾಚಿನಿ ಆ ಕಾಮರೂಪಿಣಿ, ಹೊರಗೆ ಬಾ ಹೊರಗೆ ಬಾ. ನಂಗೂ ಯಾಕೋ ಹಂಗೆ ಅನಿಸ್ತಿದೆ. ಬಾ ಬಾರೇನ ನಿಂತಿ, ಬಾ ಬಾ ಇಲ್ಲಿ ಬಂದು ನಿಂತ್ಕೋ. ಒಬ್ಬೊಬ್ರಿಗೆ ನಿನಗೆ ಫಸ್ಟ್ ಪೂಜೆ, ದೊಡ್ಡವರಿಂದ ಫಸ್ಟ್ ಪೂಜೆ ಅಂತೆ. ಬಂದು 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 ನಿಂತ್ಕೋ.
ಏನ ನಾನ್ ದೊಡ್ಡಾಕಿ ಹಂಗ್ ನಂಗೆ ಕಾಣಿಸ್ತೀನಿ ನಿಮ್ಗೆ? ನೀವು ನನಗೇನ್ ದೊಡ್ಡವರಿದ್ದೀರಿ, ಬಂದು ಬಾಯಿ ಮುಚ್ಕೊಂಡು ನೀವೇ ಫಸ್ಟ್ ನಿಂತ್ಕೊಳ್ರಿ. ಹಾ
ಇಲ್ಲ, ಯಾವಾಗ್ಲೂ ಹೆಣ್ಣುಮಕ್ಳು ತಾನು ಮುಂದು ತಾ ಮುಂದು ಅಂತ ನಿಂತ್ಕೊಂತಾರಲ್ಲ, ಅದಕ್ಕೆ ನಿನ್ನನ್ನ ಫಸ್ಟ್ ಮುಂದೆ ನಿಲ್ಲಿಸ್ತಾ ಇದ್ದೀನಿ. ಫಸ್ಟ್ ನಿನಗ ಆಗ್ಬೇಕು. ಹಾ, ಮೊದಲು ನಿನ್ಗಾದ್ರೆ ಎಲ್ಲರಿಗೂ ಸಮಾಧಾನ ಆಗತ್ತ. ಬಾ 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 ಮುಂದೆ ನಿನ್ನ.
ನಾನ್ ನಿಲ್ಲೋಂಗಿಲ್ಲ ಅಂದ್ರೆ ನಿಲ್ಲೋಂಗಿಲ್ಲ, ಬೇಕಾದ್ರೆ ನೀವೇ ನಿನ್ರಿ.
ಬಿಡಿ ಗೌಡ್ರೆ, ನಾನೇ ಮುಂದೆ ಹೋಗಿ ಆ ದೆವ್ವನ ಮೈಯಲ್ಲಿರೋ ದೆವ್ವನ ಹೊರಗೆ ತರ್ತೀನಿ. ಕಪ್ಪೆ ಕರಕರ ತುಪ್ಪ ಜಲಿ ಜಲಿ, ಮಾವಿನ ಹೋಟೆ ಮರದಲ್ಲಿ ಕೋಟೆ.
ಹಾ ನಂಗೂ ಬರ್ತೈತಿ, ನಾನು ಹೇಳ್ತೀನಿ ತಗ. ಹದ್ದಿನ ಕೈಲಿ ಸುದ್ದಿ ಕಳ್ಸಿ, ಕಾಗೆ ಕೈಲಿ ಕಂಕಣ ಕಟ್ಟಿಸಿ. ಅಯ್ಯ, ಇದ ನನ್ ಜಾನು ಪ್ರೀತಿ ಇಬ್ರು ಚಿಕ್ಕರಿದ್ದಾಗ ಹೇಳ್ತಿದ್ರಲ್ಲ, ಏ ನಂಗೂ ಬರ್ತೈತಿ, ನಾನು ಹಾಡ್ತೀನಿ. ನಳ್ಳಿ ಕೈಲಿ ನಗಾರಿ ಓಡಿಸಿ, ಸೊಳ್ಳೆ ಕೈಲಿ ಸೋಬಾನ ಹೇಳಿಸಿ, ಸಣ್ಣಿ ಮದುವೆ ಶನಿವಾರ, ಊಟಕ್ಕೆ ಬನ್ನಿ ಬುಧವಾರ.
ನಿಲ್ಲಿಸು ನಿಲ್ಲಿಸು ಪಿಚಾಚಿ, ಇವಾಗ ಒಬ್ರ ಮೈಯಲ್ಲಿರೋ ದೆವ್ವ ಇಬ್ರು ಮೈಯಲ್ಲ ನಿಂತ್ಕೊಂಡು ಹಾಡು ಹೇಳಕತ್ತದನ್ನ ಹಾ ನಾನ್ ಬಿಡೋಲ್ಲ ಬಿಡುವಲ್ಲ. ಅಪ್ಪಯ್ಯ, ಇದೇನಿದು ಒಳ್ಳೆ ಕಪ್ಪೆ ಕರಕರ ಅಂತ ಹಾಡು ಹೇಳ್ಕೊಂಡು ನಿಂತಾನ ಆ ಪೂಜಾರಿ. ಆ ಇವರು ಅದ್ರ ಜೊತೆಗೆ ಹಾಡು ಹೇಳ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ನಿಂತಾರಲ್ಲ, ನಿಜ ದೆವ್ವ ಆಯ್ತೇನೋ ಅಥವಾ ದೆವ್ವ ಇರೋದನ್ನ ಆ, ಈ ಥರ ಎಲ್ಲ ಆಡಿಸ್ತೈತ ದೆವ್ವ ಏನು ಒಂದು ಗೊತ್ತಾಯ್ತಲ್ಲ. ಅಯ್ಯೋ ಸುಮ್ಮನೆ ನಿಂತ್ಕೊಳ್ಳ, ನನಗೇನು ಗೊತ್ತು ದೆವ್ವ ಆಯ್ತಾ ಇಲ್ಲೋ ಅಂತ ನನಗಂತೂ ಗೊತ್ತಾಯ್ತಲ್ಲ. ಏ ಭೂತ, ನೀನು ಮುಂದೆ ಬಾ, ಇಲ್ಲ ಅಂದರೆ ನನ್ನ ಹತ್ರ ನೀನು ಒದೆಯನ್ನು ತಿನ್ನುವೆ. ನಾ ಕೊಡುವ ಒದೆಯನ್ನು ನೀನು ನೆನೆಸ್ಕೊಂಡ್ರೆ ಮತ್ತೆ ಈ ಮನೆಗೆ ಬರುವುದಿಲ್ಲ ನೋಡು. ಮತ್ತ ನೀ ಮುಂದೆ ಬರ್ತೀಯಾ ಇಲ್ಲ ನಾ ಮುಂದೆ ಬರ್ಲ?
ಏ ಬೇಡ ಬೇಡ, ನಿಲ್ಲ, ನಾ ಭೂತ ಅದೀನಿಲ್ಲ, ನಾ ಮುಂದ್ ಬರ್ತೇನೆ. ನಾನ್ ಭೂತನ ನಾನು ಈಗ ಬಿಡಿಸ್ತೀನಿ ನೋಡ್ ಮತ್ತ ನೀನು.
<laughs> ಗಡಗಡನೆ ಅಂತ ನಡುತ್ತಾ ಇದೆಯಲ್ಲ ಭೂತ. ಹಾ ಹೀಗೆ ಬಂದೆ ನೋಡು ದಾರಿಗೆ, ಇಲ್ಲ ಅಂದ್ರೆ ನಾನ್ ಸುಮ್ಮನೆ ಬಿಡೋವಲ್ಲ. ಹಾ ಮುಂದೆ ಬಾ.
ಹಾ ನಾ ಮುಂದೆ ಬರ್ತಾ ಇದೀನಿ, ತಡಕ ತಡಕ. ನಾ ಭೂತ ಇದೀನಲ್ಲ, ಹಾ ಮತ್ ದೆವ್ವ ಬಿಡ್ಸಲ್ಲ.
ಹೇ ನಿಲ್ಸು, ನೀನ್ ಮಾತಾಡೋದನ್ನ ನಾನ್ ಹೇಳ್ಬೇಕು ಅದನ್ನ.
ನಿಮ್ ಅಜ್ಜಿ ಪಿಂಡ ಹೇಳ್ತೀಯ ನೀನು, ಕೊಡ ಇಲ್ಲ ತತ್ತ ಇಲ್ಲ, ನಾನ್ ಬಿಡಿಸ್ತೀನಿ ನಿನಗೆ ಬೇವನ್ ಸೊಪ್ಪಿಲ್ಲಿ. ಏನ ಈ ನಿಂಬೆನ್ ಹಿಡ್ಕೊಂಡು ಬಂದಿ ಏನೋ? ಹಾ ಬಿಡು, ಇದು ನಾ ಪಾನ್ಕ ಮಾಡ್ಕೊಂಡು, ಇಲ್ಲ ಅಂದ್ರೆ ನಾ ಚಂದೋತ್ತಾಗ ಕಬಾಬ್ ಮಾಡ್ಕೊಂಡು ಅದಕ್ಕೆ ನಿಂಬೆನ್ ಹುಳಿ ಹಿಡ್ಕೊಂಡು ತಿಂತಾದ್ರ ಅದ್ರ ಮಜಾನ ಬೇರೆ. ಹಾ ಇದು ಇರ್ಲಿ, ಆ, ಹೆಂಗಿದ್ರು ನಿಂಬೆಹಣ್ಣು ಬೆಲೆ ಜಾಸ್ತಿ ಐತೆ, ಆ, ಇಷ್ಟು ಗಜ ನಿಂಬೆನೆ ತಂದಿದೀಯ ಬಿಡಪ್ಪ. ಹಾ ದೆವ್ವ ಹಿಡಿಯಕೆನ ನನಗೆ ಬಲೋ ಇಷ್ಟ ಬಿಡು.
ಅಪ್ಪಯ್ಯ, ಅವನ ಮೈ ಮೇಲೆ ದೆವ್ವಿಲ್ಲ ಅನ್ಸುತ್ತೆ, ಅವಳು ಚೆನ್ನಾಗೇ ಮಾತಾಡ್ತಾವಳೆ. ಸುಮ್ಮನೆ ನಿನ್ನ ಮಾತು ಕೇಳ್ಕೊಂಡು ಹಾಂ ನೋಡು ಎಂಥ ಪರಿಸ್ಥಿತಿಗೆ ತಂದ್ಬಿಟ್ವಲ್ಲ ನಾವು ಅವನ್ನ. ಯಾವುದೋ ಪುರೋಹಿತರು ಬೇರೆ ಕರ್ಸ್ಬಿಟ್ಟಿದ್ದೀವಿ. ಈಗ ಅವನ್ ಸಿಟ್ಟು ನತ್ತಿಗೇರೈತೆ. ಹಾ ಏನಾದ್ರೂ ಆ ಪುರೋಹಿತ್ರಿಗೆ ಖಂಡಿತ ಮಾಡ್ತಾಳೆ ಅಂತ ನನ್ನ ಅನಿಸಿಕೆ ಕಣಪ್ಪ. ಹ್ಞೂ ಕಣಪ್ಪ, ಯಾಕೋ ನನಗೂ ಹಂಗೆ ಅನಿಸ್ತೈತೆ. ಈ ಅಪ್ಪ ನೋಡಿದ್ರೆ ಏನೇನೋ ಈ ಮನೇಲಿರೋ ದೆವ್ವನೆಲ್ಲ ಓಡಿಸ್ತಾನೆ ಅಂತ ಆಸೆ ಪಟ್ಟಿದ್ದೆ. ಇಲ್ಲಿಲ್ಲ, ನನ್ನ ನೆಂಟ್ರೆ ನನ್ನನ್ನು ಮನೆ ಬಿಟ್ಟು ಓಡ್ಸಂಗ್ ಕಾಣಿಸ್ತಾ ಇದ್ದಾಳಲ್ಲಪ್ಪ. ಹಾ ನಾನು ಸಿ ಹುಷಾರಾಗಿರ್ಬೇಕು ಯಪ್ಪ.
ಏನೋ ಅಂದಲ್ಲ, ಓಂ ಓಂ ಪಟ್ಟು ಸ್ವಾಹ ಅಲ್ವಾ? ಆ ಬೇವನ್ ಸೊಪ್ಪು ಕೊಡಪ್ಪ ಇಲ್ಲಿ.
ಅಯ್ಯಯ್ಯೋ, ನಾನು ಸುಳ್ಳು ಸ್ವಾಮೀಜಿ ಅಂತ ಏನಾದರೂ ಗೊತ್ತಿದ್ದ ಆಗೈತಾ? ಹಾ ಗೊತ್ತಾದ್ರೆ ಆ ಗೌಡ್ರು ನನ್ನ ಸುಮ್ಮನೆ ಬಿಡಲ್ಲ, ಇವಳು ನನ್ನನ್ನು ಸುಮ್ಮನೆ ಬಿಡಲ್ಲ. ನಿಲ್ಲು ನಿಲ್ಲು ದೆವ್ವ, ನನಗೊತ್ತು ನೀನು ಖತರ್ನಾಕ್ ದೆವ್ವ ಅಂತ, ಅದಕ್ಕೆ ನೀನು ಸುಮ್ಮನೆ ಜಾರ್ಕೊಂತ ಬಂದ್ಬಿಟ್ಟಿದೇನಾ? ಹಾ
ಅಯ್ಯ ಬ್ಯಾವರ್ಸಿ, ಹಳೆ ಬ್ಯಾವರ್ಸಿ, ಅಯ್ಯ ನಿನ್ನ ಮಕ ಮುಚ್ಚ, ನಿನ್ನ ಮೋರಿಗೆ ಹಾಕೊಂಡ್ ತುಳಿಯ, ಯಾರಿಗ ಬಂದಿರೋದು ದೆವ್ವ ಪಿಚಾಚಿ ಪೀಡೆ, ನಿನ್ನಂತೂ ಸುಮ್ನೆ ಬಿಡಲಲೇ. ಇವಾಗೆಲ್ಲ ಇವಾಗೆಲ್ಲ ಆ ಮಂಗನ್ ಮುಖದಾನೆ, ಹಾ ಮಾಡ್ತೀನಿ ತಡಿಯೋ ನೀನೇ.
ಅಯ್ಯಯ್ಯೋ ಅಯ್ಯಯ್ಯೋ, ಬಿಟ್ಬಿಡಮ್ಮ ಬಿಟ್ಬಿಡಮ್ಮ, ಏನೋ ಆ ದುಡ್ಡಿನ ಆಸೆಗೋಸ್ಕರ ಗೌಡ್ರು ಸಿಕ್ಕಿದ್ರು ಅವರನ್ನೇ ಯಾಮರ್ಸ್ಬಿಟ್ಟೆ, ಬಿಟ್ಬಿಡಮ್ಮ ಬಿಟ್ಬಿಡು.
ಬಿಡದ ಬಿಡದ, ನೀನು ನನಗೇನೆ ದೆವ್ವ ಬಂದೈತಂತ ಹೇಳ್ತೀಯ? ಇವಾಗ ದೆವ್ವ ನಿನ್ ಮೈಯಲ್ಲಿರೋ ದೆವ್ವ ಬಿಡಿಸ್ತೀನಿ ನೋಡ್ಕ.
ಅಯ್ಯಯ್ಯೋ ಅಯ್ಯಯ್ಯೋ, ಬಿಟ್ಬಿಡಮ್ಮ ಬಿಟ್ಬಿಡಮ್ಮ, ವಯಸ್ಸಾಗೈತೆ ಬಿಟ್ಬಿಡಮ್ಮ. ಮಗ, ನೀನೇ ನನ್ನನ್ನು ಕಾಪಾಡ್ಬೇಕು ಕಲ. ಇವತ್ತು ರಾತ್ರಿ ನನ್ನ ಮನೆಗೆ ಬರುವಲ್ಲೆ. ಹಾ ನೀನೇ ನಿಮ್ಮ ಅವನ ಸಮಾಧಾನ ಮಾಡ್ಕೊ, ನಾನು ಒಂಟೆ.
ಲಕ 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 ಆ ನನಗೆ ನನಗೇನೆ ದೆವ್ವ ಐತೆ ಅಂತ ಹೇಳ್ತೀಯಲೇ?
ಮುಂದುವರಿತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಶೇರ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.